ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಕನ್ನಡದ ಹೆಸರಾಂತ ಸಾಹಿತಿ ಬಾನು ಮುಷ್ತಾಕ ಅವರಿಗೆ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಅಂತಕ್ಕಂಥದ್ದು ದೊರೆತಿದೆ ಸ್ನೇಹಿತರೆ. ಸೊ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಪ್ರಕಟವಾದಂತಹ ಅವರ ಹನ್ನೆರಡು ಕಥೆಗಳ ಒಂದು ಸಂಕಲನವನ್ನು ದೀಪಾ ಬಸ್ತಿ ಅಂತಕ್ಕಂಥವ್ರು ಸೊ ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿದರು. ಸೊ ಹಾಟ್ ಲ್ಯಾಂಪ್ ಅಂತೇಳಿ ಆ ಕೃತಿಯ ಟೈಟಲ್ ಆಗಿತ್ತು. ಸೊ ಈ ಒಂದು ಕೃತಿಗೆ ಸೊ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಅಂತಕ್ಕಂಥದ್ದು ದೊರೆತಿದೆ ಸ್ನೇಹಿತರೆ. ಸೊ ಬಾನು ಮುಷ್ತಾಕ್ ಅವ್ರ ಬಗ್ಗೆ ನಾವು ತಿಳ್ಕೊಳ್ತಾ ಬಂದಾಗ ಸೊ ಮೂರು ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇವರು ಹಾಸನ ಜಿಲ್ಲೆಯಲ್ಲಿ ಜನಿಸ್ತಾರೆ. ಸೊ ಹಾಸನದಲ್ಲಿ B S C L L B ಮಾಡಿರ್ತಕ್ಕಂತಹ ಇವರು ಕನ್ನಡ ಸಾಹಿತ್ಯದಲ್ಲಿ ನವ್ಯೋತ್ತರ ಲೇಖಕಿ ಅಂತೇಳಿ ಕಾಣಿಸ್ಕೊಳ್ತಾ ಬರ್ತಾರೆ. ಸೊ ಲಂಕೇಶ್ ಪತ್ರಿಕೆಯ ಮೂಲಕ ತಮ್ಮ ಬರವಣಿಗೆಯನ್ನು ಆರಂಭ ಮಾಡಿರ್ತಕ್ಕಂತಹ ಬಾನು ಮುಷ್ತಾಕ ಅವರು ಸೊ ಸುಮಾರು ಕಥಾ ಸಂಕಲನಗಳಾಗಿರ್ಬೋದು, ಕಾದಂಬರಿ, ಅದೇ ರೀತಿ ಕಥಾ ಸಂಕಲನಗಳನ್ನ ಇವರು ಬರಿತಾ ಬರ್ತಾರೆ. ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ, ಸಫೀರಾ, ಬಡವರ ಮಗಳು ಹೆಣ್ಣಲ್ಲ ಅಂತಕ್ಕಂತಹ ಪ್ರಮುಖವಾದ ಕಥಾ ಸಂಕಲನಗಳನ್ನ ಇವರು ಬರೆದ್ರೆ, ಪ್ರಮುಖವಾದಂತಹ ಕುಬ್ರ ಅನ್ನುವಂತಹ ಒಂದು ಕಾದಂಬರಿಯನ್ನು ಕೂಡ ಇವರು ಬರೀತಾರೆ. ಅದೇ ರೀತಿಯಾಗಿ ಇಬ್ಬನಿಯ ಕಾವು ಅನ್ನುವಂತಹ ಒಂದು ಲೇಖನವನ್ನು, ಅದೇ ರೀತಿಯಾಗಿ ಇವರು ಬರೆದಂತಹ ಸೊ ಅದೇ ರೀತಿಯಾಗಿ ಇವರು ಬರೆದಿರ್ತಕ್ಕಂತಹ ಒದ್ದೆ ಕಣ್ಣಿನ ಬಾಗಿನ ಅನ್ನುವಂತಹ ಕವನ ಸಂಕಲನ, ಸೊ ಅದೇ ರೀತಿಯಾಗಿ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಂತೇಳಿ ಕಾನೂನು ಕೃತಿಯನ್ನು ಕೂಡ ಇವರು ಬರೆದಿದ್ದಾರೆ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ತೈದರ ಒಂದು ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿ ಸೊ ಇವರ ಹಾಟ್ ಲ್ಯಾಂಪ್ ಅನ್ನುವಂತಹ ಒಂದು ಕೃತಿಗೆ ದೊರೆತಿದೆ. ಸೊ ಇಲ್ಲಿ ಮುಖ್ಯವಾಗಿ ದೀಪಾ ಬಸ್ತಿ ಅಂತಕ್ಕಂಥವ್ರು ಸೊ ಇವರ ಹನ್ನೆರಡು ಕಥೆಗಳನ್ನು ಸಂಕಲನ ಮಾಡಿ ಸೊ ಅವುಗಳನ್ನು ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. ಸೊ ಹೀಗಾಗಿ ಈ ಒಂದು ಕೃತಿಗೆ ಬುಕ್ಕರ್ ಪ್ರಶಸ್ತಿ ಅಂತಕ್ಕಂಥದ್ದು ದೊರೆತಿದೆ ಸ್ನೇಹಿತರೆ. ಸೊ ಈ ಕಥೆಗಳಲ್ಲಿ ಮುಖ್ಯವಾಗಿ ಬರುವಂತಹ ವಿಚಾರ ಏನು ಅಂತಂದರೆ, ಮುಸ್ಲಿಂ ಸಮುದಾಯದ ಬಾಲಕಿಯರು ಮತ್ತು ಹೆಣ್ಣು ಮಕ್ಕಳ ದೈನಂದಿನ ಬದುಕು ಯಾವ ರೀತಿಯಾಗಿದೆ ಅನ್ನೋದನ್ನು ಅಲ್ಲಿ ಅನಾವರಣ ಮಾಡ್ತಾ ಬರ್ತಾರೆ. ಸೊ ಈ ಒಂದು ಪ್ರಶಸ್ತಿಯ ಮೊತ್ತ ಬಂದ್ಬಿಟ್ಟು ಸ್ನೇಹಿತರ ಐವತ್ತು ಸಾವಿರ ಪೌಂಡ್ ಆಗಿರ್ತದೆ. ಸೊ ಈ ಒಂದು ಪ್ರಶಸ್ತಿಯನ್ನು ಅವರು ಪಡ್ಕೊಂಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಬರ್ಬೋದು. ಸೊ ಇದಿಷ್ಟೇನಪ್ಪ ಅಂತಂದರೆ ಬಾನು ಮುಷ್ತಾಕ್ ಅವ್ರ ಬಗ್ಗೆ ಇರ್ತಕ್ಕಂತಹ ಪ್ರಮುಖವಾದ ವಿಚಾರಗಳು ಆಗಿರ್ತದೆ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.